ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ Vimu fashion Kannada ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಕ್ಲಾಸ್ ಬ್ಲೌಸ್ ಕ್ಲಾಸಲ್ಲಿ ಮೂರನೇ ಕ್ಲಾಸು. ಆಲ್ರೆಡಿ ಎರಡು ಕ್ಲಾಸ್ ಅಪ್ಲೋಡ್ ಮಾಡಿದ್ದೀನಿ. ಅದಾದಮೇಲೆ ಒಂದು ಟಿಪ್ಪು ಕೂಡ ಕೊಟ್ಟಿದ್ದೀನಿ. ನೀವು ಕ್ವಶನ್ ಮಾಡಿದ್ರಲ್ಲ, ಅದಕ್ಕೆ ಆನ್ಸರ್ ಕೊಟ್ಟಿದ್ದೀನಿ. ಇದು ಮೂರನೇ ಟೋಟಲಾಗಿ ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಆದಮೇಲೆ ಇದು ಸೇರಿದ್ರೆ ನಾಲ್ಕನೇ ಕ್ಲಾಸು. ಮಿಸ್ ಮಾಡ್ತೀನಿ ನೋಡಿ, ಫುಲ್ ಎಲ್ಲ ಟಿಪ್ಸ್ ಎಲ್ಲ ಕೊಡ್ತಾ ಇದ್ದೀನಿ ಇದರಲ್ಲಿ, ಅಂದರೆ ಪೂರ ಈ ವಿಡಿಯೋಗಳಲ್ಲಿ. ನೋಡಿ, ಫಸ್ಟು ಲಾಸ್ಟ್ ವಿಡಿಯೋದಲ್ಲಿ ಟಿಪ್ ಕೊಟ್ಟಿದ್ದೆ ನಾನು ನಿಮಗೆ. ಅಂಗಡಿಗಳಲ್ಲಿ ಅಂದರೆ ಶಾಪ್ಗಳಲ್ಲಿ ಹೊಲಿತಾರಲ್ಲ ಆ ಬ್ಲೌಸು ಮತ್ತು ನಾವು ಮನೆಗಳಲ್ಲಿ ಹೊಲಿತೀವಲ್ವ ಆ ಬ್ಲೌಸ್, ಎರಡನ್ನೂ ಕಂಪೇರ್ ಮಾಡಿದ್ರೆ ಫಿಟ್ಟಿಂಗ್ ಕೂರ್ಬೋದು ನೀಟಾಗಿ, ಬಟ್ ಫಿನಿಶಿಂಗ್ ಅದು ಯಾವ ರೀತಿ ಮಾ ಅದು ಯಾವ ರೀತಿ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ಅದ್ರ ಬಗ್ಗೆ ನಾನು ಇವತ್ತು ಒಂದು ಟಿಪ್ಸ್ ಕೊಡ್ತೀನಿ ನಾನು ನಿಮಗೆ. ಫಸ್ಟ್ ಇದನ್ನು ಟಿಪ್ಸ್ ಕೊಡ್ತೀನಿ, ಆಮೇಲೆ ಕ್ಲಾಸ್ ಮುಂದುವರ್ಸೋಣ. ನೋಡಿ, ಇದರಲ್ಲಿ ಫಸ್ಟು ನಾವು ಯಾವುದೇ ಒಂದು ಬ್ಲೌಸ್ ಹೊಲಿಯೋದಕ್ಕಿಂತ ಮುಂಚೆ ನಾವೇನು ಮಾಡಬೇಕು, ಬ್ಲೌಸ್ ಪೀಸ್ ಉಂಟಲ್ಲ ಅದನ್ನು ಐರನ್ ಮಾಡ್ಕೋಬೇಕು. ಐರನ್ ಅನ್ನೋದು ಅಂದರೆ ನಾವು ಬಟ್ಟೆನ ಇಸ್ತ್ರಿ ಮಾಡ್ತೀವಿ ನೋಡಿ, ಐರನ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇದು ಕೂಡ ನಾವು ಸ್ಟಾರ್ಟಿಂಗಲ್ಲಿ ನನ್ಗೆ ಯಾವ ಕ್ಲಾಸಲ್ಲೂ ಹೇಳ್ಕೊಟ್ಟಿಲ್ಲ. ನಾನು ಕ್ಲಾಸ್ಗೆ ಹೋಗ್ತಿದ್ನಲ್ಲ ಹದಿನೈದು ವರ್ಷ ಹದಿನಾರು ವರ್ಷ ಮುಂಚೆ, ಅವಾಗಲೂ ಕೂಡ ನನಗೆ ಹೇಳ್ಕೊಟ್ಟಿಲ್ಲ. ಅದಾದಮೇಲೆ ಕೆಲವೊಂದು ಸ್ಟೂಡೆಂಟ್ಗಳು ಬರ್ತಾರೆ, ಅವರು ಕೆಲವೊಬ್ಬರು ಆಲ್ರೆಡಿ ಆಲ್ರೆಡಿ ಕ್ಲಾಸ್ ಬೇರೆ ಕಡೆ ಅಟೆಂಡ್ ಮಾಡಿರ್ತಾರೆ, ಕಲ್ತಿರ್ತಾರೆ, ಬಟ್ ಮಧ್ಯದಲ್ಲಿ ಗ್ಯಾಪ್ ಕೊಟ್ಟಿರ್ತಾರೆ. ಸೊ ಮರ್ತೋಗಿದೆ ಅಂತ ಅಂದ್ಬಿಟ್ಟು ಮತ್ತೆ ಬರ್ತಾರೆ. ಆಫ್ಲೈನ್ ಸ್ಟೂಡೆಂಟ್ಗಳು ಬರ್ತಿದ್ದಾರೆ. ಸೊ ಅವರು ಕೂಡ ಹೇಳ್ತಾರೆ, ಈ ಒಂದು ಟಿಪ್ಸ್ ಉಂಟಲ್ಲ, ಫಿನಿಶಿಂಗ್ ಬ್ಲೌಸ್, ಒಂದು ಬ್ಲೌಸ್ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು, ಯಾವುದೇ ಆಗಿರಲಿ, ಒಂದು ಫಿನಿಶಿಂಗ್ ಬರಬೇಕು ಅಂದರೆ ನಾವು ಯಾವ ಸ್ಟೆಪ್ನ ಫಾಲೋ ಮಾಡಬೇಕು ಅದನ್ನು ಎಲ್ಲೂ ಕೂಡ ಹೇಳಿಲ್ಲ. ನನ್ನ ಅನುಭವದ ಮಾತು ಇದು, ನನಗೂ ಕೂಡ ಸ್ಟಾರ್ಟಿಂಗಲ್ಲಿ ಹೇಳಿರಲಿಲ್ಲ. ಅನುಭವದ ಮಾತು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಫಸ್ಟ್ ಬಟ್ಟೆನ, ಮತ್ತೆ ನನಗೊಂದು ಪ್ರಶ್ನೆನೂ ಕೂಡ ಬಂದಿತ್ತು, ಲೈನಿಂಗ್ ಬ್ಲೌಸು ಅಂದರೆ ಲೈನಿಂಗ್ ಬ್ಲೌಸ್ ನಾವು ಸ್ಟಿಚಿಂಗ್ ಮಾಡೋದಕ್ಕಿಂತ ಮುಂಚೆ ಲೈನಿಂಗ್ ಕಾಟನ್ ಲೈನಿಂಗ್ ಆದರೆ ಅದನ್ನು ವಾಶ್ ಮಾಡಬೇಕಾ ಅಂತ ಅಂದ್ಬಿಟ್ಟು ಕೇಳಿದ್ರಿ. ಖಂಡಿತ ನೋಡಿ, ಫಾಲ್ ಆದರೆ ವಾಶ್ ಮಾಡಿ, ಬ್ಲೌಸ್ ಪೀಸ್ ಆದರೆ ವಾಶ್ ಮಾಡೋಂಥ ಅವಶ್ಯಕತೆ ಏನಿರಲ್ಲ. ಯಾಕಂದರೆ ನಾನು ಇಷ್ಟು ವರ್ಷದಿಂದ ನಾನು ಫಾಲ್ ಕಾಟನ್ ಫಾಲ್ ಆದರೆ ನಾನು ಕೂಡ ವಾಶ್ ಮಾಡ್ತೀನಿ, ಪಾಲಿಸ್ಟರ್ ಆದರೆ ವಾಶ್ ಮಾಡೋದಿಲ್ಲ. ಕಾಟನ್ ಫಾಲ್ ಆದರೆ ಸೀರೆಗೆ ಫಾಲ್ ಹಾಕ್ತೀವಲ್ವಾ, ಅದನ್ನು ವಾಶ್ ಮಾಡಿ ಅದನ್ನು ಒಣಗಿಸಿ ಪ್ರೆಸ್ ಮಾಡಿ ಆಮೇಲೆ ನಾನು ಸೀರೆಗೆ ಹಾಕ್ತೀನಿ, ಕಾಟನ್ ಆದರೆ ಮಾತ್ರ. ಅದೇನಾದರೂ ಪಾಲಿಸ್ಟರ್ ಆಗಿದ್ದರೆ ಯಾವುದೇ ಏನಿಲ್ಲ, ಡೈರೆಕ್ಟಾಗಿ ನೀವು ಹಾಕ್ಬೋದು. ಅದೇ ರೀತಿ ಬ್ಲೌಸಲ್ಲೂ ಕೂಡ ಲೈನಿಂಗ್ ಬಟ್ಟೆ ಆದರೆ, ಲೈನಿಂಗಲ್ಲಿ ಕಾಟನ್ ಆದರೆ, ಮುಂಬೈಲಂತೂ ಆಲ್ಮೋಸ್ಟ್ ಕಾಟನ್ನೇ ಯೂಸ್ ಮಾಡೋದು, ಪಾಲಿಸ್ಟರ್ ಅಂತೂ ಅದನ್ನು ಯಾವಾಗಲೂ ಯೂಸ್ ಮಾಡಿಲ್ಲ. ಒಂದು ದಿನನೂ ನಾನು ಒಂದು ಬ್ಲೌಸ್ಗೂ ಯೂಸ್ ಮಾಡಿಲ್ಲ. ಹಾಂ, ನಾನು ಊರಿಗೆ ಬರ್ತೀನಲ್ವಾ, ಊರಿಗೆ ಬಂದಾಗ ಊರಲ್ಲಿ ಅಕ್ಕಪಕ್ಕದ ಮನೆಯವರು ಮೊದಲಿಗೆ ವೆಡ್ಡಿಂಗಲ್ಲಿರುತ್ತೆ, ಕೊಡ್ತಾರಲ್ವಾ, ಆವಾಗ ಅವರು ಅವರೇ ತಂದು ಕೊಡ್ತಾರೆ. ಕೆಲವೊಂದು ನಾನು ಊರಲ್ಲಿ ಲೈನಿಂಗ್ ಬಟ್ಟೆ ತೊಗೋಬೇಕು ಅಂತ ಅಂದ್ಬಿಟ್ಟು ಹೋದರೆ ಅಂಗಡಿಗಳಲ್ಲೂ ಕೂಡ ಪಾಲಿಸ್ಟರ್ನೇ ತೋರಿಸ್ತಾರೆ ಫಸ್ಟು. ನಾವು ಆಮೇಲೆ ಇಲ್ಲ ಪಾಲಿಸ್ಟರ್ ಬಿಡಿ, ನಮಗೆ ಕಾಟನ್ ಬೇಕು ಅಂದರೆ ಅವಾಗ ಕಾಟನ್ ಕೊಡ್ತಾರೆ. ಮತ್ತು ಅವ್ರು ಅಳತೆ ಕೊಟ್ಟಿರ್ತಾರೆ ನೋಡಿ, ಅಳತೆ ಬಟ್ಟೆಲೂ ಕೂಡ ಪಾಲಿಸ್ಟರ್ ಇರುತ್ತೆ.
ಜಾಸ್ತಿ ಯೂಸ್ ಮಾಡಿದ್ರೆ ಕಾಟನ್ ಯೂಸ್ ಮಾಡಿ, ಪಾಲಿಸ್ಟರ್ ಯೂಸ್ ಮಾಡೋಕೆ ಹೋಗಬೇಡಿ. ಕಾಟನು ನಿಮ್ಗೆ ಏನಾದರೂ ವಾಶ್ ಮಾಡಬೇಕು, ಟೈಮ್ ಹೋಗುತ್ತೆ ಅದನ್ನು ಅಂತ ಅಂತ ನೀವು ಅಂದ್ಕೊಂಡಿದ್ರೆ ಖಂಡಿತ ಇಲ್ಲ. ನಾನು ಇಷ್ಟು ವರ್ಷದಲ್ಲಿ ಫುಲ್ಲು ಒಂದೂ ಕೂಡ ನಾನು ವಾಶ್ ಮಾಡಿ ಲೈನಿಂಗ್ಗೆ ಬ್ಲೌಸ್ ಲೈನಿಂಗ್ ಹಾಕಿಲ್ಲ. ಇದುವರೆಗೂ ಒಂದು ಕಂಪ್ಲೇಂಟು ಬಂದಿಲ್ಲ. ದಿನದಲ್ಲಿ ನಾಲ್ಕು ಐದು ಬ್ಲೌಸ್ ಹೊಲ್ದ್ರೂ ಕೂಡ ಇಷ್ಟು ವರ್ಷದಲ್ಲಿ ನನಗೂ ಒಂದು ಕಂಪ್ಲೇಂಟು ಬಂದಿಲ್ಲ. ಕಾಟನ್ ಪೀಸ್ನ ನೀವು ನೀರಿಗೆ ಹಾಕ್ತಾನೆ ಯಾಕೆ ಹೊಲ್ದಿದ್ದೀರ ಅಂತ ಕಂಪ್ಲೇಂಟ್ ಬಂದಿಲ್ಲ. ಇದು ನನ್ನ ಎಕ್ಸ್ಪೀರಿಯನ್ಸಲ್ಲಿ ಹೇಳ್ತಾ ಇದ್ದೀನಿ, ಇದು ಬಾಕಿದು ನಿಮಗೆ ಬಿಟ್ಟಿದ್ದು. ಏಕೆಂದರೆ ಹೊಸ್ದಾಗಿ ಏನಾದ್ರು ನೀವು ಕಲಿತಾ ಇದ್ದಾರೋ ಕಲಿತಾ ಇದ್ರಲ್ಲ, ಅವಶ್ಯಕತೆ ಏನಿಲ್ಲ. ಕೆಲವರು ವಾಶ್ ಮಾಡಿಬಿಟ್ಟು ಹಾಕ್ತಾರೆ, ಬಟ್ ನನ್ನ ಅನುಭವ ನನ್ನ ಅನುಭವದ ಮಾತು, ನಾನು ಯಾವಾಗಲೂ ವಾಶ್ ಮಾಡಿಲ್ಲ, ಏನಿಲ್ಲ. ಕಾಟನ್ ಆದರೆ ಡೈರೆಕ್ಟಾಗಿ ಹಾಕ್ತೀನಿ, ಫಾಲ್ ಆದರೆ ಮಾತ್ರ ವಾಶ್ ಮಾಡಿಬಿಟ್ಟು ಹಾಕ್ತೀನಿ, ನೆನ್ಪಿಟ್ಕೊಳ್ಳಿ. ಮತ್ತು ಇಂಪಾರ್ಟೆಂಟ್ ಟಾಪಿಕ್ ಬರ್ತೀನಿ ಇವಾಗ. ಬಟ್ಟೆ ಫಿನಿಶಿಂಗ್ ಆಗಬೇಕು, ನೀಟಾಗಿ ಬರಬೇಕು ಅಂತ ಅಂದರೆ, ನಾವು ಹೊಲ್ದಿರೋದು ನೀಟಾಗಿ ಫಿನಿಶಿಂಗ್ ಚೆನ್ನಾಗಿ ಕಾಣಿಸ್ಬೇಕು ಅಂದರೆ ಫಸ್ಟ್ ಸ್ಟೆಪ್ಪು ಪ್ರೆಸ್ ಮಾಡಬೇಕು. ಪ್ರೆಸ್ ಅಂತಂದರೆ ವಾಶ್ ಮಾಡಿ ಪ್ರೆಸ್ ಆಗಿ ಮಾಡೋದಲ್ಲ, ಯಾವುದೇ ಒಂದು ಬ್ಲೌಸ್ ಪೀಸ್ ಆಗಿರ್ಬೋದು. ನೋಡಿ, ಈ ಥರ ಒಂದು ಬ್ಲೌಸ್ ಪೀಸ್ನ ನೋಡಿ, ಇದು ಲೈನಿಂಗ್ ಪೀಸು ಲೈನಿಂಗ್ ಪೀಸು ಇದು ಕಟ್ಟಿಂಗ್ ಮಾಡಬೇಕು. ನಾನು ಪ್ರೆಸ್ ಮಾಡಿಬಿಟ್ಟು ಇಟ್ಟಿದ್ದೀನಿ. ಬ್ಲೌಸ್ ಪೀಸ್ ಮೇಲೆ ಬ್ಲೌಸ್ ಪೀಸ್ ಇಟ್ಟಿದ್ದೀನಲ್ವ, ಅದಕ್ಕೆ ಈ ರೀತಿ ಕಾಣಿಸ್ತಿದೆ. ಸೊ ಅದಾದಮೇಲೆ ನೋಡಿ, ಇದು ಕಟ್ಟಿಂಗ್ ಮಾಡೋದಕ್ಕೆ ಅಂತ ಇಟ್ಟಿದ್ದೀನಿ. ಈ ರೀತಿ ಸೀರೆ ಪೀಸ್ ಆಗಿದ್ರು ಸರಿ, ಪ್ಲೇನ್ ಪೀಸ್ ಆಗಿದ್ರು ಸರಿ, ಲೈನಿಂಗ್ ಆದ್ರೂ ಆಗಿದ್ರು ಸರಿ, ಪ್ರೆಸ್ ಮಾಡಿ ಕಟ್ಟಿಂಗ್ ಮಾಡಿ. ಫಸ್ಟ್ ಸ್ಟೆಪ್ಪು ಫಸ್ಟ್ ಏನು ಮಾಡಬೇಕು, ನಾನು ನಿಮಗೆ ಹೇಳ್ಕೊಡ್ಬೇಕಾದ್ರೆ ಅಂದರೆ ಬಟ್ಟೆ ಅಂದರೆ ಬ್ಲೌಸ್ ಕಟ್ಟಿಂಗ್ ಕ್ಲಾಸ್ ಬರುತ್ತೆ ನೋಡಿ, ಅವಾಗಲೂ ನೀವು ಮಾಡಬೇಕು. ಅವಾಗಲೂ ಮತ್ತೊಂದು ಸರಿ ನಾನು ಹೇಳ್ತೀನಿ ನಿಮಗೆ, ನೆಕ್ಸ್ಟು ಆನ್ಲೈನ್ ಕ್ಲಾಸ್ ಮುಂದುವರಿತೆ ನೋಡಿ. ನೀವು ಬ್ಲೌಸ್ ಪೀಸ್ನ ನೀವು ಕಟ್ಟಿಂಗ್ ಮಾಡೋದಕ್ಕಿಂತ ಮುಂಚೆ ಫಸ್ಟು ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿಬಿಟ್ಟು ಮಾರ್ಕಿಂಗ್ ಮಾಡಿ, ಮಾರ್ಕಿಂಗ್ ಮಾಡಾದ್ಮೇಲೆ ಫಸ್ಟು ಮುಂಭಾಗ ಆದರೂ ಸರಿ ಹಿಂಭಾಗ ಆದರೂ ಸರಿ ನೀವು ಹೊಲ್ದಿರ್ತೀರಲ್ವ, ಹೊಲ್ದಾದ್ಮೇಲೆ ಅಂದರೆ ನೆಕ್ ಫಿನಿಶಿಂಗ್ ಕೊಟ್ಟಿರ್ತೀರಿ ನೋಡಿ. ಅಂದರೆ ಅಕಸ್ಮಾತ್ ಏನಾದರೂ ಡಿಸೈನ್ ಮಾಡಿದ್ರಿ ಅಥವಾ ಪೈಪಿಂಗ್ ಮಾಡಿದ್ರಿ, ಏನೇ ಆಗಿರಲಿ, ಬ್ಯಾಕ್ ಸೈಡ್ ಹೊಲ್ಕೊಂಡಿರ್ತೀರಾ, ಒಂದು ಪ್ರೆಸ್ ಮಾಡಿ. ಫ್ರಂಟ್ ಹೊಲ್ಕೊಂಡಿರ್ತೀರಾ, ಫ್ರಂಟ್ ಪಾರ್ಟ್ನು ಕೂಡ ಪ್ರೆಸ್ ಮಾಡಿ, ಫುಲ್ ಎಲ್ಲ ಫಿನಿಶಿಂಗ್ ಎಲ್ಲ ಕೊಟ್ಟು ಮತ್ತೆ ವಾಪಸ್ಸು ಹೊಲೀರಿ. ಅದನ್ನೇ ಸೈಡ್ ಫಿಟ್ಟಿಂಗ್ ಮಾಡಿ. ಸೈಡ್ ಫಿಟ್ ಫಿಟ್ಟಿಂಗ್ ಮಾಡಾದ್ಮೇಲೆ ಲಾಸ್ಟಲ್ಲಿ ಅಂದರೆ ಹುಕ್ಕು ಮತ್ತು ಕಾಜು ಹೆಮ್ಮಿಂಗು ಎಲ್ಲ ಮಾಡಾದ್ಮೇಲೆ ಲಾಸ್ಟಲ್ಲಿ ಮತ್ತೊಂದು ಸರಿ ಪ್ರೆಸ್ ಮಾಡಿ. ಟೋಟಲಾಗಿ ಎಷ್ಟು ಸರಿ ಫೋ ಪ್ರೆಸ್ ಮಾಡಬೇಕು? ಮೂರು ಸರಿ ಪ್ರೆಸ್ ಮಾಡಬೇಕು. ಫಸ್ಟು ಸ್ಟಾರ್ಟಿಂಗಲ್ಲಿ ಹೊಸ ಸೀರೆನೇ ಆಗಿದ್ರು ಪರವಾಗಿಲ್ಲ, ಪ್ರೆಸ್ ಮಾಡೋ ಅವಶ್ಯಕತೆ ಇಲ್ಲ. ಚೆನ್ನಾಗಿದೆ ಅಂದ್ರೂ ಆ ರೀತಿ ಕಾಣಿಸ್ತೀರಿ ಅಂದರೆ ಏನಿಲ್ಲ, ಎಷ್ಟು ಎರಡು ಒಂದು ನಿಮಿಷದಲ್ಲಿ ಪ್ರೆಸ್ ಆಗುತ್ತೆ. ಚೆನ್ನಾಗಿತ್ತು ಅಂದರೆ ಒಂದು ನಿಮಿಷದಲ್ಲಿ ಎಷ್ಟಿರುತ್ತೆ, ಒನ್ ಮೀಟ್ರ್ ಬಟ್ಟೆ ಎಷ್ಟು ನಿಮಿಷ ಬೇಕು ನಮಗೆ ಪ್ರೆಸ್ ಮಾಡೋದಕ್ಕೆ. ಪ್ರೆಸ್ ಮಾಡಿ ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ. ಮತ್ತು ಕಟ್ಟಿಂಗ್ ಮಾಡಿದ್ಮೇಲೆ ಬ್ಯಾಕ್ ಸೈಡ್ ಡಿಸೈನ್ ಇದ್ದರೆ, ಅಕಸ್ಮಾತ್ ಡಿಸೈನ್ ಇತ್ತು ಅಂದರೆ ಬ್ಯಾಕ್ ಸೈಡ್ ಡಿಸೈನ್ನ ಹೊಲ್ಕೊಂಡಾದ್ಮೇಲೆ ಪೂರಾ ಡಿಸೈನ್ ಫಿನಿಶಿಂಗ್ ಕೊಟ್ಟಾದ್ಮೇಲೆ ಮತ್ತೊಂದು ಸರಿ ಪ್ರೆಸ್ ಮಾಡಿ. ಅದಾದಮೇಲೆ ಫುಲ್ ಬ್ಲೌಸ್ ಫಿನಿಶಿಂಗ್ ಕೊಡಿ. ಫಿನಿಶಿಂಗ್ ಕೊಂಡು ಉಕ್ಕ ಉಕ್ಕು ಕಾಜೆಲ್ಲ ಹಾಕಾದ್ಮೇಲೆ ಮತ್ತೊಂದು ಸರಿ ಪ್ರೆಸ್ ಮಾಡಿ. ಟೋಟಲ್ ಎಷ್ಟು ಸರಿ? ಮೂರು ಸರಿ ಪ್ರೆಸ್ ಮಾಡಬೇಕು. ಮಾಡಿ ನೀವು ನೋಡಿ, ವಿತೌಟ್ ಪ್ರೆಸ್ ಮಾಡಿರೋದಕ್ಕೂ ಕೂಡ ಪ್ರೆಸ್ ಮಾಡಿ ಎರಡನ್ನೂ ನೀವೇ ನೀವು ಹೊಲ್ದಿರ್ ಹೊಲಿತಾ ಇರ್ತೀರಲ್ವಾ, ನಿಮಗೆ ಮುಂದೆ ಗೊತ್ತಾಗುತ್ತೆ. ಎರಡನ್ನೂ ನೋಡಿದಾಗ ನಮಗೆ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ, ಸೊ ಅದನ್ನೇ ನೀವು ಫಾಲೋ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಇದು ನನ್ನ ಅನುಭವದ ಮಾತು, ನಾನು ನಿಮಗೆ ಹೇಳ್ತಾ ಇದ್ದೀನಿ. ಪ್ರೆಸ್ ಮಾಡಿಬಿಟ್ಟು ನೀವು ಬಟ್ಟೆನ ಹೊಲಿಯೋದಕ್ಕೆ ಕಟ್ಟಿಂಗ್ ಮಾಡಿ ಹೊಲೀರಿ, ಮತ್ತೊಂದು ಸರಿ ಪ್ರೆಸ್ ಮಾಡಿ. ಆ ರೀತಿ ನೀವು ಕಸ್ಟಮರ್ಗೂ ಕೂಡ ಕೊಟ್ಟರು ಕೂಡ ಅವರು ಕೂಡ ತುಂಬ ಚೆನ್ನಾಗಿ ಇಷ್ಟಪಡ್ತಾರೆ. ಮತ್ತೊಮ್ಮೆ ಅದು ನೋಡಿ, ಒಂದು ನನ್ನ ಎಕ್ಸ್ಪೀರಿಯನ್ಸಲ್ಲಿ ಮತ್ತೊಂದು ನಾನು ನಿಮ್ಗೆ ಹೇಳ್ತೀನಿ. ನೀವು ಹೊಲ್ದಿರೋ ಬಟ್ಟೆ ಅಂದರೆ ಅಕಸ್ಮಾತು ಸ್ಲೀವ್ಸಲ್ಲಿ ಒಂದು ಸ್ವಲ್ಪ ಲೂಸ್ ಇರ್ಬೋದು, ಸೊಂಟ ಒಂದು ಸ್ವಲ್ಪ ಲೂಸ್ ಬರ್ಬೋದು. ಆ ರೀತಿ ಇದ್ರೂ ನೀವೇನಾದರೂ ಹೊಲ್ದಿರೋದು ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಂದ್ರೆ, ವಾವ್ ಎಷ್ಟು ಚೆನ್ನಾಗಿ ಹೊಲ್ದಿದ್ದೀರಾ ಅಂತ ಅವರು ನೋಡ್, ಡಿಸೈನ್ ಆಗಿರ್ಬೋದು, ಸಿಂಪಲ್ ಬ್ಲೌಸ್ ಆಗಿರ್ಬೋದು, ನೋಡ್ತಿದ್ದಂಗೆ ತುಂಬ ಇಷ್ಟಪಡ್ತು ಅಂದರೆ ಅಕಸ್ಮಾತ್ ಒಂದು ಸ್ವಲ್ಪ ಲೂಸ್ ಇದ್ರೂ ಅವ್ರು ಬಂದು ನಿಮ್ಮ ಹತ್ರ ಖುಷಿಯಾಗಿ ಮಾತಾಡ್ತಾರೆ. ಸಿಟ್ಟಲ್ಲಿ ಏನು ಈ ರೀತಿ ಹೊಲ್ದಿದ್ದೀರಾ ನೀವು, ಇಷ್ಟೊಂದು ಟೈಟ್ ಆಗಿದೆ, ಲೂಸ್ ಆಗಿದೆ ಅಂತ ಸಿಟ್ಟಲ್ಲಿ ಮಾತಾಡೋದ, ಖುಷಿಗೆ ಒಂದು ಸ್ವಲ್ಪ ಲೂಸ್ ಆಗೈತೆ, ಇದು ಒಂದು ಸ್ವಲ್ಪ ಅಲ್ಟ್ರೇಷನ್, ಖುಷಿ ಖುಷಿಯಾಗೇ ಹೇಳ್ತಾರೆ ನಿಮಗೆ. ಅಂದರೆ ಅಷ್ಟು ನಾವು ಹೊಲ್ದಿರೋ ಬಟ್ಟೆ ನೋಡಿ, ಅದು ಒಂದು ಬ್ಲೌಸ್ನ ನೋಡಿ ಅವ್ರ ಮೈಂಡಲ್ಲೇ ಅದು ಎಫೆಕ್ಟ್ ಇರುತ್ತೆ, ಆ ಎಫೆಕ್ಟ್ ಅದು ಬರುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೋ ಅಷ್ಟು ನಿಮ್ಮ ನಿಮ್ಮಿಂದ ತುಂಬ ಚೆನ್ನಾಗಿ ಮಾತಾಡಿ. ಅಂದರೆ ಸಣ್ಣ ಪುಟ್ಟ ಸ್ಟಾರ್ಟಿಂಗಲ್ಲಿ ಆಗುತ್ತೆ, ದೊಡ್ಡ ದೊಡ್ಡ ಫ್ಯಾಷನ್ ಡಿಸೈನರ್ ಆಗಿದ್ರು ಕೂಡ ಅವರಿಂದನೂ ತಪ್ಪಾಗುತ್ತೆ, ಅದರಲ್ಲಿ ಏನು ಭಯ ಪಡುವಂಥದ್ದಿಲ್ಲ. ಬಿಗಿನರ್ಸ್ ನಿಮ್ಗೆ ಹೇಳ್ತಾ ಇದ್ದೀನಿ, ಜಾಸ್ತಿ ಕಾನ್ಫಿಡೆನ್ಸ್ನ ನೀವು ಕಳ್ಕೊಳಕ್ಕೆ ಹೋಗ್ಬಾರ್ದು. ಕಾನ್ಫಿಡೆನ್ಸಿಂದನೇ ಕಲೀರಿ, ಹೊಲೀರಿ, ಏನೂ ಆಗಲ್ಲ. ಅಕಸ್ಮಾತ್ ಏನಾದರೂ ನಿಮಗೆ ಜಾಸ್ತಿ ಪ್ರಾಬ್ಲಮ್ ಆಗ್ತೈತೆ, ಕಸ್ಟಮರಿಂದನೂ ಕೂಡ ಪ್ರಾಬ್ಲಮ್ ಆಗ್ತಿರ್ಬೋದು, ನಿಮ್ಮ ಹೊಲಿಯೋದ್ರಿಂದನೂ ಪ್ರಾಬ್ಲಮ್ ಇರ್ಬೋದು, ಯಾವ ರೀತಿ ನಿಮಗೆ ಪ್ರಾಬ್ಲಮ್ ಆಗ್ತೈತೆ ಕಮೆಂಟಲ್ಲಿ ತಿಳಿಸಿ, ಅದಕ್ಕೆ ಖಂಡಿತ ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಯಾವ ರೀತಿ ನೀವು ಕಸ್ಟಮರ್ ಹತ್ರ ಮ್ಯಾನೇಜ್ ಮಾಡಬೇಕು ಅದನ್ನು ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ. ಇಷ್ಟು ಫಿನಿಶಿಂಗ್ ಬಗ್ಗೆ ನಾನು ನಿಮ್ಗೆ ಹೇಳ್ಕೊಟ್ಟೆ ಯಾವ ರೀತಿ ಅಂತ ಅಂದ್ಬಿಟ್ಟು. ಮತ್ತೊಂದು ಹೇಳ್ತೀನಿ ನೋಡಿ, ಇದು ಜಾಕ್ ಎಫ್ ಫೈ ಹೊಸ ಮೆಷಿನ್ ನಾನು ತೊಗೊಂಡಿರೋದು. ಇಷ್ಟು ದಿನದಿಂದ ನಾನು ಪ್ಯಾಂಥರ್ ನನ್ನ ಮಷಿನ್ ಇತ್ತಲ್ಲ ಅದನ್ನೇ ಯೂಸ್ ಮಾಡ್ತಾ ಇದ್ದೆ. ನಾನು ತುಂಬ ದಿನದ ಡ್ರೀಮ್ ಇತ್ತು ತೊಗೋಬೇಕು ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಇದು ಇದು ತುಂಬ ಜನ ಹೇಳ್ತೀರಿ ಈ ಮಷಿನ್ ಯಾವ ಮಷಿನ್ ತೊಗೋಬೇಕು ಅಂತ ಅಂದ್ಬಿಟ್ಟು. ನೋಡಿ, ಸಿಂಪಲ್ ಮಷಿನ್ ತೊಗೊಂಡ್ರು ಕೂಡ ಓಕೆ, ಸಿಂಗಲ್ ಆಗಿರ್ಬೋದು, ಉಷಾ ಆಗಿರ್ಬೋದು, ಪ್ಯಾಂಥರ್ ಪ್ಯಾಂಥರ್ ಅಂತೂ ಇವಾಗ ಸಿಗಲ್ಲ, ಮತ್ತು ಉಷಾ ಮತ್ತು ಮೆರಿಟ್, ಮಾಸ್ಟರ್ ಇವರಲ್ಲಿ ಯಾವುದಿದ್ರೂ ತೊಗೊಳ್ಳಿ, ಏನಿಲ್ಲ. ಫುಲ್ ಶಟರ್ ತೊಗೊಳ್ಳಿ. ನನಗೆ ಫುಲ್ ಶಟರು ಮತ್ತು ಆಫ್ ಶಟರ್ ಅಂದರೆ ಏನು ಅಂತ ಅಂದ್ಬಿಟ್ಟು ಕ್ವಶನ್ ಕೇಳಿದ್ರಿ. ಬಟ್ ಆಫ್ ಶಟರ್ ಮಷಿನ್ ನನ್ನ ಹತ್ರ ಇಲ್ಲ, ಫುಲ್ ಶಟರ್ ಮಾತ್ರ. ಅದು ನಿಮಗೆ ತೋರಿಸಿದ್ದೀನಿ ಯಾವ್ಯಾವ ರೀತಿ ಇರುತ್ತೆ ಮಷೀನು ಅಂತ ಅಂದ್ಬಿಟ್ಟು. ನೀವು ನೋಡಿಲ್ಲ ಅಂತ ಅಂದರೆ ಬ್ಲೌಸ್ ಕ್ಲಾಸಲ್ಲಿ ಎರಡನೇ ಬ್ಲೌ ಬ್ಲೌಸ್ ಕ್ಲಾಸ್ ಟು ಅದು ಆ ವಿಡಿಯೋ ಇದೆ, ಆ ವಿಡಿಯೋ ನೋಡಿ. ಒಬ್ಬರು ಮೆಸೇಜ್ ಮಾಡಿದ್ದಾರೆ, ಅಂದರೆ ಕಮೆಂಟಲ್ಲಿ ಹೇಳಿದ್ದಾರೆ, ಅವೆರಡಕ್ಕೂ ವ್ಯತ್ಯಾಸ ತಿಳಿಸಿ ನಮ್ಗೆ ಗೊತ್ತಿಲ್ಲ ಅಂತ ಅಂದ್ಬಿಟ್ಟು. ನೋಡಿ, ಅದ್ರೊಳಗೆ ಗೊತ್ತಾಗುತ್ತೆ. ಮತ್ತು ಈ ಮೆಷಿನು ತುಂಬ ಎಷ್ಟು ನನಗೆ ಈ ಫೀಲ್ಡಿಗೆ ಬಂದು ಹದಿನಾರು ವರ್ಷ ತುಂಬೋಗೈತೆ, ಅದಾದಮೇಲೆ ನಾನು ಈ ಮಷಿನ್ ತೊಗೊಂಡಿರೋದು. ನೀವು ಸ್ಟಾರ್ಟಿಂಗಲ್ಲೇ ತೊಗೋಬೇಕು ಅಂತ ಏನಿಲ್ಲ, ಫಸ್ಟ್ ನಾರ್ಮಲ್ ಮಷಿನಿಂದ ನೀವು ಯೂಸ್ ಮಾಡಿ, ಆಮೇಲೆ ಬೇಕಾದರೆ ಕಸ್ಟಮರ್ ಜಾಸ್ತಿ ಆಯಿತು, ನೀವು ತುಂಬ ಒಂದು ಒಳ್ಳೆಯ ಒಂದು ಕಸ್ಟಮರ್ ತುಂಬ ಜಾಸ್ತಿ ಇದ್ದಾರೆ, ಏನಿಲ್ಲ ನಾವು ತೊಗೋಬೋದು, ಬಜೆಟ್ ಇದೆ ಅಂತ ಅಂದರೆ ಮಾತ್ರ ನೀವು ಇದನ್ನು ತೊಗೊಳ್ಳಿ. ಇವಾಗಲೇ ಸ್ಟಾರ್ಟಿಂಗಲ್ಲಿ ತೊಗೊಳ್ಳೋವಂಥ ಅವಶ್ಯಕತೆ ಏನಿಲ್ಲ. ಮತ್ತು ಇದಾದಮೇಲೆ ನೆಕ್ಸ್ಟು ಈ ಪಾಯಿಂಟು ಬಿಗಿನರ್ಸ್ಗೆ, ಅಂದರೆ ಇದು ನನ್ನ ಆಫ್ಲೈನ್ ಸ್ಟೂಡೆಂಟ್ಗೆ ಸ್ಟಾರ್ಟಿಂಗಲ್ಲಿ ಯಾರೇ ಬಂದ್ರೂ ಕೂಡ ನಮ್ಮ ಮಷಿನ್ ನಮಗೆ ಫಸ್ಟ್ ಟೈಮು ನಮಗೆ ಮಷೀನಲ್ಲಿ ನಾವು ಬಟ್ಟೆ ಹೊಲ್ದಿಲ್ಲ, ಇದು ನಮ್ಮ ಮೊದಲನೇ ಸರಿ ನಾವು ಟಚ್ ಮಾಡ್ತಾ ಇರೋದೇ ಫಸ್ಟ್ ಟೈಮು ಅಂತ ಹೇಳ್ತಾರೆ ಕೆಲವೊಬ್ಬರು. ನಮ್ಗೆ ಏನಂದ್ರೆ ಏನೂ ಗೊತ್ತಿಲ್ಲ, ಸ್ಟಾರ್ಟಿಂಗಿಂದ ಕಲಿಬೇಕು ಅಂದರೆ ಬೇಸಿಕ್ಕಿಂದನೂ ಕೂಡ ಬೇಸಿಕ್ಕಿಂದನೂ ಕಲಿಬೇಕು ಅಂತ ಹೇಳ್ತಾರೆ ಅವರು. ನಮ್ಮ ಫಸ್ಟ್ ಟೈಮ್ ಅವ್ರು ಟಚ್ ಮಾಡ್ತಿರೋದೇ ಫಸ್ಟ್ ಟೈಮ್ ಆಗಿರುತ್ತೆ ಮಷೀನ. ಆ ಥರ ಸ್ಟೂಡೆಂಟ್ಗಳು ಬರ್ತಾರೆ. ಆ ಥರ ಸ್ಟೂಡೆಂಟು ನೀವು ನೀವಾಗಿದ್ದರೆ, ಅಂದರೆ ನೀವು ಆನ್ಲೈನಲ್ಲಿ ಯೂಟ್ಯೂಬಲ್ಲಿ ನೀವು ನೋಡಿ ಕಲಿತಾ ಇರೋರು ಆ ರೀತಿ ಇದ್ದರೆ ಅಂಥವ್ರಿಗೆ ನಾನು ಕೆಲವೊಂದು ಟಿಪ್ಸ್ ಹೇಳ್ತೀನಿ. ಟಿಪ್ಸ್ ಅಂದರೆ ಅದನ್ನು ಯಾವ ರೀತಿ ನೀವು ಫಾಲೋ ಮಾಡಬೇಕು ನೋಡಿ. ಹೊಲಿಗೆ ಪ್ರತಿಯೊಬ್ಬರು ಹಾಕ್ತಾರೆ ಮಷೀನಲ್ಲಿ. ಇವಾಗ ಸ್ಟ್ರೈಟ್ ಸ್ಟಿಚಿಂಗ್ ಎಲ್ಲರೂ ಮಾಡ್ತಾರೆ, ನೆಕ್ಕು ಮತ್ತು ಪೈಪಿಂಗ್ ಕೊಡೋದು ಮತ್ತು ಸ್ಲೀವ್ಸ್ ಅಟ್ಯಾಚ್ ಮಾಡೋದು, ಅದನ್ನೆಲ್ಲ ಒಂದು ಸ್ವಲ್ಪ ಕ್ರಾಸಾಗಿ ಬರುತ್ತೆ, ಹೊಲಿಗೆ ಕ್ರಾಸಾಗಿ ಬರುತ್ತೆ. ಕೆಲವೊಂದು ಡಿಸೈನಲ್ಲಿ ಪೂರ ರೌಂಡ್ ಶೇಪ್ ಮಾಡ್ಕೋಬೇಕು, ಮತ್ತು ಕೆಲವೊಂದು ಬಟ್ಟೆನ ಎಳೆದು ಹೊಲಿ ಎಳ್ದು ಹಾಕಬೇಕು, ಪೈಪಿಂಗ್ ಅಂತಂದರೆ ಪಟ್ಟಿ ಎಳ್ದು ಹಾಕಬೇಕು. ಆ ರೀತಿ ಎಲ್ಲ ತುಂಬ ಥರ ಹೊಲಿಗೆಗಳಿರುತ್ತೆ. ನಾವೇನು ಮಾಡ್ತೀವಿ, ಹೊಲಿಗೆ ಅಂದ ತಕ್ಷಣ ಓನ್ಲಿ ಸ್ಟ್ರೈಟ್ ಸ್ಟಿಚಿಂಗು ಸ್ಟ್ರೈಟಾಗಿ ಹಾಂ ಹೊಲಿಗೆ ಲೈನ್ ಅಂದರೆ ನೇರವಾಗಿ ಹೋಗ್ತಿದೆ, ಹಾಂ ನೇರವಾಗಿ ನಮ್ಗೆ ಹೊಲಿಗೆ ಹಾಕಕ್ಕೆ ಬರುತ್ತೆ. ಖಂಡಿತ ಅಲ್ಲ. ಅದರಲ್ಲಿ ಕೆಲವೊಂದು ಮೆಥಡ್ಗಳೈತೆ, ಆ ಮೆಥಡ್ನ ನೀವು ಫಾಲೋ ಮಾಡಬೇಕು. ಅದು ಯಾವ್ದ್ಯಾವ ಮೆಥಡು, ಯಾವ ರೀತಿ ನಾವು ಬಟ್ಟೆಯಲ್ಲಿ ನಾವು ಯಾವ್ಯಾವ ರೀತಿ ಹೊಲಿಗೆನ ಪ್ರಾಕ್ಟೀಸ್ ಮಾಡಬೇಕು, ಖಂಡಿತ ಇದು ತುಂಬ ಇಂಪಾರ್ಟೆಂಟು, ತುಂಬಾ ಅಂದರೆ ತುಂಬ. ಏಕೆಂದರೆ ನನ್ನ ಆಫ್ಲೈನ್ ಸ್ಟೂಡೆಂಟ್ಗಳಿಗೂ ಕೂಡ ಸ್ಟಾರ್ಟಿಂಗಲ್ಲಿ ನಾನು ಬೇಸಿಕ್ ಒಂದು ದಿನ ಅವ್ರಿಗೆ ಈ ಪ್ರಾಕ್ಟೀಸ್ ಕೊಟ್ಟೇ ಕೊಡ್ತೀನಿ. ಇದನ್ನು ಈ ಪ್ರಾಕ್ಟೀಸ್ ಮಾಡಿ ಅದಾದಮೇಲೆ ನೀವು ನಾರ್ಮಲ್ ಅಂದರೆ ನೀವು ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ತಿರಲ್ವಲ್ವಾ, ಆ ಬಟ್ಟೆ ಮೇಲೆ ನೀವು ಟ್ರೈ ಮಾಡಿ. ಫಸ್ಟ್ ಯಾವ್ದಾದ್ರು ಒಂದು ವೇ ವೇಸ್ಟ್ ಆಗಿರೋ ಕಾಟನ್ ಬಟ್ಟೆ ತರಿಸ್ಬಿಟ್ಟು ಅದ್ರ ಮೇಲೆ ನಾನು ಪ್ರಾಕ್ಟೀಸ್ ಕೊಟ್ಬಿಟ್ಟು ಅದಾದಮೇಲೆ ಚೆನ್ನಾಗಿರೋ ಬಟ್ಟೆ ಮೇಲೆ, ಅಂದರೆ ನೀವು ಅವ್ರು ಕಟ್ಟಿಂಗ್ ಮಾಡ್ತಾರಲ್ಲ, ಕುರ್ತಾ ಆಗಿರ್ಬೋದು, ಬ್ಲೌಸ್ ಆಗಿರ್ಬೋದು, ಕಲಿಯೋದಕ್ಕೆ ಅಂತ ತಂದಿರ್ತಾರಲ್ಲ, ಅದ್ರ ಮೇಲೆ ನಾನು ಕೊಡ್ತೀನಿ. ಸೊ ಆ ರೀತಿ ಒಂದು ಬೇಸಿಕ್ ಸ್ಟಿಚಿಂಗ್ ಯಾವ ರೀತಿ ಮಾಡಬೇಕು ಅಂತ ನಾನು ನಿಮ್ಗೆ ಇವತ್ತು ಹೇಳ್ಕೊಡ್ತೀನಿ. ಇದು ಹೊಸಬ್ರಿಗೆ, ಅಂದರೆ ಹೊಸ್ದಾಗಿ ಮಷಿನ್ ತೊಗೊಂಡಿದ್ದೀರಾ, ಹೊಲಿಗೆ ಕಲಿಬೇಕು, ಹೆಂಗೆಂಗೋ ಆಗ್ತೀರಾ ಹೊಲಿಗೆನ, ಹೆಂಗೆ ಯಾವ್ಯಾವ ರೀತಿನೂ ಹೋಗುತ್ತೆ. ಹಾಂ ನಮ್ಗೆ ಬರ್ತಿ ಕೆಲವರು ಇರ್ತಾರೆ ಓನ್ಲಿ ನೇರವಾಗಿ ಸ್ಟಿಚಿಂಗ್ ಹಾಕೋದಕ್ಕೆ ಬರುತ್ತೆ, ಮಿಷಿನ್ ತುಣಿಯೋದಕ್ಕೆ ಬರುತ್ತೆ, ನೇರವಾಗಿ ಸ್ಟಿಚಿಂಗ್ ಹಾಕ್ತೀವಿ. ಖಂಡಿತ ಅಲ್ಲ, ಅದು ಒಂದು ಕೆಲವೊಂದಿದೆ, ಅದು ಯಾವುದು ಅಂತ ನಾನು ನಿಮ್ಗೆ ಹೇಳ್ತೀನಿ. ಬನ್ನಿ ಯಾವುದು ಅಂತ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಕೆ ಬಟ್ಟೆ ಮೇಲ್ಗಡೆ ಕಾಟನ್ ಬಟ್ಟೆ ಇದು, ಬಟ್ಟೆ ಮೇಲ್ಗಡೆ ನಾನಿಲ್ಲಿ ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ. ಇದು ನಾರ್ಮಲ್ ಬೇಸಿಕ್ ಡ್ರಾಯಿಂಗ್, ಇದು ಪ್ರತಿಯೊಬ್ಬರು ಕೂಡ ನೀವು ಡ್ರಾ ಮಾಡ್ಕೋಬೋದು. ಇದು ಬಿಗಿನರ್ಸ್ಗೆ ಅಂತ ಅಂದ್ಬಿಟ್ಟು ಇನ್ನೂ ಒಂದು ಎರಡು ಮೂರು ಇದೆ, ಬಟ್ ನಾನು ಬೇಸಿಕ್ ಇಷ್ಟಿರಲಿ ಅಂತ ಅಂದ್ಬಿಟ್ಟು ನಾನು ನಾನು ಇದನ್ನು ಮಾರ್ಕಿಂಗ್ ಮಾಡಿದ್ದೀನಿ. ಈ ಥರ ಡ್ರಾ ಮಾಡ್ಕೋಬೇಕು ನೀವು, ಕಾಟನ್ ಬಟ್ಟೆ ಮೇಲೆ ಡ್ರಾ ಮಾಡ್ಕೊಳ್ಳಿ. ಇದು ತುಂಬ ಇಂಪಾರ್ಟೆಂಟು. ಇದನ್ನು ಪ್ರಾಕ್ಟೀಸ್ ಮಾಡಿಬಿಟ್ಟು ನೀವು ಯಾವುದೇ ಒಂದು ಬ್ಲೌಸ್ ಹೊಲಿಬೇಕು ಹೊಲಿಬೇಕಾದ್ರೆ ಫಸ್ಟು ಸ್ಟಾರ್ಟಿಂಗಲ್ಲಿ ನೀವು ಡೈರೆಕ್ಟಾಗಿ ಬಾಡಿ ಮೆಜರ್ಮೆಂಟ್ ತೊಗೊಂಡು ಬ್ಲೌಸ್ ಕಟ್ಟಿಂಗ್ ಮಾಡಿಬಿಟ್ಟು ಡೈರೆಕ್ಟಾಗಿ ಹೊಲಿಯೋಕೆ ಹೋಗೋಕೆ ಹೊಲಿಯೋಕೆ ಹೋಗಬೇಡಿ. ಫಸ್ಟು ನಿಮ್ಮ ಹತ್ರ ಹಳೆ ಪೀಸ್ ಇರುತ್ತಲ್ವ, ಹಳೇದು ಯಾವ್ದಾದ್ರು ಒಂದು ಬ್ಲೌಸ್ ಪೀಸ್ ಇದ್ದರೆ, ಹಳೆ ಬಟ್ಟೆ ಇದ್ದರೆ ಈ ಥರ ಡ್ರಾ ಮಾಡಿಕೊಂಡು ನೀವು ಡ್ರಾ ಮೇಲ್ಗಡೆನೇ ಈ ಥರ ಹೊಲಿತಾ ಹೋಗಬೇಕು. ತುಂಬ ಆದಷ್ಟು ನಿಧಾನಕ್ಕೆ, ನಾನು ನಿಮಗೆ ತುಂಬ ನಿಧಾನವಾಗಿ ಹೇಳ್ಕೊಡ್ತಾ ಇದ್ದೀನಿ. ಹಾಂ, ನೀವು ಸ್ಟಾರ್ಟಿಂಗಲ್ಲಿ ಹೊಲಿಬೇಕಾದ್ರೆ ಒಂದು ಸ್ವಲ್ಪ ಹೊಲಿಗೆ ಆ ಕಡೆ ಈ ಕಡೆ ಸೈಡ್ಗೆ ಹೋಗ್ಬೋದು, ಒಂದು ಸ್ವಲ್ಪ ರಿಂಕಲ್ಸ್ ಬರ್ಬೋದು, ನೂಲು ಕಟ್ಟಾಗ್ಬೋದು, ಆ ರೀತಿ ಎಲ್ಲ ಸಮಸ್ಯೆಗಳು ಬಂದರೂ ಬರ್ಬೋದು. ಯಾಕಂದರೆ ನೀವು ಸ್ಟಾರ್ಟಿಂಗ್ ಇರ್ತೀರಲ್ವ, ಅದಕ್ಕೆ. ಸೊ ಏನೂ ಆಗಲ್ಲ, ಎಷ್ಟು ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹೋದ್ರೂ ಪರವಾಗಿಲ್ಲ ಹೊಲಿಗೆ. ಬಟ್ ಈ ಥರ ಸೊ ಇದು ಚಿಕ್ಕ ಪೀಸೆಲ್ಲ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ನೀವು ಆದಷ್ಟು ಒಂದು ದೊಡ್ಡ ಪೀಸ್ ತೊಗೊಂಡು ಅದಕ್ಕೆ ಈ ಥರ ಮಾರ್ಕಿಂಗ್ ಮಾಡಿಕೊಂಡು ಇನ್ನು ಈ ಥರ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಒಂದು ಬೇಕಾದರೆ ಒಂದು ದಿನ ಫುಲ್ಲು ನೀವು ನಿಮ್ಗೆ ಎಷ್ಟು ಸಿಗುತ್ತೆ ಟೈಮು ಅಷ್ಟರಲ್ಲಿ ನೀವು ಈ ಥರ ಪ್ರಾಕ್ಟೀಸ್ ಮಾಡ್ತಾ ಬನ್ನಿ ನೋಡಿ. ಹಾಗೆ ನೆಕ್ಸ್ಟು ಈ ಥರ ಒಂದು ಶೇಪ್ ಇದೆ. ಇದು ಈ ಶೇಪ್ ಸ್ಲೀವ್ಸ್ ಅಟ್ಯಾಚ್ ಮಾಡ್ತೀರಿ ನೋಡಿ, ಅದಕ್ಕೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ಥರ ಒಂದು ಇದೆಲ್ಲ ಸ್ಲೀವ್ಸ್ ಅಟ್ಯಾಚ್ ಮಾಡೋದು ಮತ್ತು ನೆಕ್ಗೆ ನೆಕ್ ಪಟ್ಟಿ ಕೊಡ್ತೀವಲ್ವ, ಇದಕ್ಕೆ ನಾವು ಬಟ್ಟೆನ ತಿರುಗಿಸ್ಕೊತಾನೆ ಬೇಕು. ಮತ್ತು ಇದಲ್ಲದೆ ಮತ್ತೊಂದು ಪೀಸಿಂದ ಮತ್ತೊಂದು ಪೀಸ್ನ ಯಾವ ರೀತಿ ಜಾಯಿಂಟ್ ಮಾಡಬೇಕು ಅದೆಲ್ಲ ಇದೆ. ಅದನ್ನು ಬೇಕಾದರೆ ನಾನು ಹೇಳ್ಕೊಡ್ತೀನಿ. ಫಸ್ಟು ನಾಳಿನ ಕ್ಲಾಸಲ್ಲಿ ಬಾಡಿ ಮೆಜರ್ಮೆಂಟ್ನ ಯಾವ ರೀತಿ ತೊಗೋಬೇಕು ಅದನ್ನು ಹೇಳ್ಕೊಡ್ತೀನಿ. ತುಂಬ ಇಂಪಾರ್ಟೆಂಟ್ ಕ್ಲಾಸು ನಾಳೆ ಕ್ಲಾಸು ಪೂರ್ತಿ. ಅಂದರೆ ಒಂದು ಬ್ಲೌಸ್ಗೆ ಯಾವ್ಯಾವ ಭಾಗದಲ್ಲಿ ನಾವು ಬಾಡಿ ಮೆಜರ್ಮೆಂಟ್ ತೊಗೋಬೇಕು, ಯಾವ ರೀತಿ ತೊಗೋಬೇಕು, ಅದನ್ನು ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡಬೇಕು, ಅದನ್ನೆಲ್ಲ ನಾನು ಮುಂದೆ ಕ್ಲಾಸ್ಗಳಲ್ಲಿ ಬರುತ್ತೆ. ನಾಳೆ ಕ್ಲಾಸು ಬ್ಲೌಸ್ ಕ್ಲಾಸಲ್ಲಿ ಬಾಡಿ ಮೆಜರ್ಮೆಂಟ್ನ ಯಾವ ರೀತಿ ತೊಗೋಬೇಕು ಅದನ್ನು ಹೇಳ್ಕೊಡ್ತೀವಿ ತುಂಬ ಸ್ಟೆಪ್ ಬೈ ಸ್ಟೆಪ್ಪಲ್ಲಿ. ಮತ್ತು ಕೆಲವೊಂದು ಟಿಪ್ಸ್ಗಳಲ್ಲಿ, ಟಿಪ್ಸು ತುಂಬ ಇಂಪಾರ್ಟೆಂಟು. ಡೈರೆಕ್ಟಾಗಿ ಹೇಳೋದ್ಕಿಂತ ಅದರಲ್ಲಿ ಯಾವ ರೀತಿ ಕೆಲವೊಂದು ನಾವು ಫಾಲೋ ಮಾಡಬೇಕಾಗುತ್ತೆ. ಡೈರೆಕ್ಟಾಗಿ ಎಲ್ರಿಗೂ ಒಂದೇ ಥರ ತೊಗೊಳಕ್ಕಾಗಲ್ಲ. ಸೊ ಅದನ್ನು ಕೆಲವೊಂದು ಟಿಪ್ಸ್ಗಳು ಫಾಲೋ ಮಾಡಬೇಕಾಗುತ್ತೆ. ಆ ಟಿಪ್ಸ್ಗಳನ್ನ ಫಾಲೋ ಮಾಡ್ತಾ ಯಾವ ರೀತಿ ಬಾಡಿ ಮೆಜರ್ಮೆಂಟ್ ತೊಗೋಬೇಕು ಅದನ್ನೆಲ್ಲ ಫುಲ್ ಡೀಟೇಲ್ಸ್ ನಾಳೆ ಕ್ಲಾಸಲ್ಲಿ ಬರುತ್ತೆ. ಸೊ ಈಗ ಇವತ್ತಿನ ಕ್ಲಾಸಲ್ಲಿ ಇದು ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ, ನಿಮಗೆ ಯೂಸ್ಫುಲ್ ಆಗುತ್ತೆ ಅನ್ಕೋತೀನಿ. ಯಾವುದೇ ಡೌಟ್ ಇದ್ದರೂ ಕೂಡ ನೀವು ಕಮೆಂಟಲ್ಲಿ ತಿಳಿಸಿ. ಹಾಗೆ ಎರಡು ದಿನ ನಾನು ವೀಡಿಯೋ ಹಾಕಿರಲಿಲ್ಲ, ಯಾಕೆ ಅಂತ ಅಂದರೆ ನೀವು ಸಬ್ಸ್ಕ್ರೈಬರ್ ಬರ್ತಿದ್ರು, ಕಮೆಂಟ್ಗಳು ನೋಡಿದೆ ಇನ್ನೂ ಹೊಸ ಹೊಸ ಸಬ್ಸ್ಕ್ರೈಬರ್ ಜಾಯ್ನ್ ಆಗ್ತಿದ್ದರು, ಅದಕ್ಕೋಸ್ಕರ ನಾನು ಅಪ್ಲೋಡ್ ಮಾಡಲಿಲ್ಲ. ಇವತ್ತಿಂದ ಕಂಟಿನ್ಯೂ ಬರುತ್ತೆ, ನೋಡಿ ಕಲೀರಿ. ಎಲ್ರಿಗೂ all the best. Thank you so much.